ಗ್ರಹಗಳ ರಾಜಕುಮಾರನಾದ ಬುಧನು ಕಟಕ ರಾಶಿಯಲ್ಲಿ ಅಸ್ತಮಿಸುವ ಮೂಲಕ ಕೆಲವು ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ನಷ್ಟ ಉಂಟಾಗುವ ಸಂಭವ ಇದೆ. 2025ರ ಜುಲೈ 18ರ ಸಂಜೆ 8:14ಕ್ಕೆ ಕಟಕ ರಾಶಿಯಲ್ಲಿ ಬುಧನು ಅಸ್ತಮಿಸಲಿದ್ದಾನೆ. ಅಂದರೆ ನಿನ್ನೆ ಸಂಜೆ 8:14ಕ್ಕೆ ಕಟಕ ರಾಶಿಯಲ್ಲಿ ಬುಧನು ಅಸ್ತಮ ಮಾಡಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧ ಗ್ರಹವನ್ನು ಗ್ರಹಗಳ ರಾಜಕುಮಾರ ಅಂತ ಕರೆಯಲಾಗುತ್ತೆ. ಬುಧನು ಬುದ್ಧಿ, ಸಂಚಾರ, ವ್ಯಾಪಾರ ಇತ್ಯಾದಿಗಳನ್ನು ಪ್ರತಿನಿಧಿಸುವ ಗ್ರಹವಾಗಿದೆ. ಯಾವಾಗ ಬುಧನ ಅಸ್ತಮವಾಗುವುದೋ ಇದರ ಶಕ್ತಿ ಕಡಿಮೆಯಾಗತ್ತೆ. ಇದರಿಂದಾಗಿ ಸಂಚಾರ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಅಡೆತಡೆಗಳು ಎದುರಾಗ್ತವೆ. ಕಟಕ ರಾಶಿಯ ಅಧಿಪತಿ ಚಂದ್ರದೇವನಾಗಿದ್ದಾನೆ. ಬುಧನು ಕಟಕ ರಾಶಿಯಲ್ಲಿ ಅಸ್ತಮಿಸಲಿದ್ದು, ಇದರಿಂದಾಗಿ ಕೆಲವು ರಾಶಿಗೆ ಸೇರಿದ ಜನರಿಗೆ ವಿಶೇಷವಾಗಿ ಹೆಚ್ಚಿನ ಸವಾಲುಗಳು ಎದುರಾಗ್ತವೆ. ಹಾಗೆ ಈ ಕಾರಣದಿಂದಾಗಿ ಬುಧನ ಅಸ್ತಮವಾಗುತ್ತೆ. ಅಂದರೆ ಬುಧನು ಜುಲೈ 18ರಂದು, ಅಂದರೆ ನಿನ್ನೆ ಸಂಜೆ ಅಸ್ತಮ ಆಗಿದ್ದಾನೆ. ಸೂರ್ಯನಿಗೆ ಬಹಳ ಹತ್ತಿರವಾಗಿ ಚಲಿಸ್ತಾನೆ. ಈ ಕಾರಣದಿಂದಾಗಿ ಬುಧನ ಅಸ್ತಮವಾಗತ್ತೆ, ಅಂದರೆ ಬುಧ ಕಾಣಿಸೋದಿಲ್ಲ. ಈ ಸ್ಥಿತಿಯು ಸರಿಸುಮಾರು 25 ದಿನಗಳವರೆಗೆ, ಅಂದರೆ ಆಗಸ್ಟ್ 11ನೇ ತಾರೀಕು ತನಕ ಪ್ರಭಾವಶಾಲಿಯಾಗಿರುತ್ತೆ. ಇದರ ನಂತರ ಬುಧ ಗ್ರಹ ಉದಯವಾಗುತ್ತೆ. ಬುಧನು ಈ ಅವಧಿಯಲ್ಲಿ ಹೆಚ್ಚು ಶಕ್ತಿಯುತವಾಗಿರೋದಿಲ್ಲ. ಹಾಗಾಗಿ ತಪ್ಪು ತಿಳುವಳಿಕೆ, ನಿರ್ಧಾರದಲ್ಲಿ ತಪ್ಪಾಗುವಂಥದ್ದು ಮತ್ತು ಸಂಚಾರದಲ್ಲಿ ಅಡೆತಡೆಗಳು ಉಂಟಾಗುವಂಥದ್ದು. ಕಟಕ ರಾಶಿಯ ಭಾವನಾತ್ಮಕ ಸ್ವಭಾವದಿಂದಾಗಿ ಈ ಸಂಚಾರ ಭಾವನಾತ್ಮಕವಾಗಿ ಅಸಮತೋಲನ ಮತ್ತು ಕುಟುಂಬದಲ್ಲಿ ಒತ್ತಡವನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಬುಧನ ಈ ಚಲನೆಯಿಂದ ಯಾವ 5 ರಾಶಿಯವರಿಗೆ ಅಶುಭವಾಗಲಿದೆ ಅಂತ ನೋಡ್ತಾ ಹೋಗೋಣ. ಮಿಥುನ ರಾಶಿ. ಮಿಥುನ ರಾಶಿಯ ಅಧಿಪತಿ ಬುಧ ದೇವನಾಗಿದ್ದಾನೆ ಮತ್ತು ಬುಧನು ಕಟಕ ರಾಶಿಯಲ್ಲಿ ಅಸ್ತಮಿಸುವುದರಿಂದ ನಿಮಗೆ ಸಾಕಷ್ಟು ನಷ್ಟ ಉಂಟಾಗತ್ತೆ. ಇದು ನಿಮ್ಮ ಜಾತಕದ ಎರಡನೇ ಮನೆಯ ಮೇಲೆ ಪ್ರಭಾವವನ್ನು ಬೀರುತ್ತೆ. ಹಾಗಾಗಿ ಈ ಅವಧಿಯಲ್ಲಿ ನಿಮಗೆ ಆರ್ಥಿಕ ಸಂಕಷ್ಟಗಳು ಎದುರಾಗುವ ಸಾಧ್ಯತೆ ಇದೆ. ಜೊತೆಗೆ ಸಂವಹನಕ್ಕೆ ಸಂಬಂಧಿಸಿದಂತೆ ಸಮಸ್ಯೆಗಳನ್ನು ಎದುರಿಸ್ತೀರಿ. ಈ ಸಮಯದಲ್ಲಿ ನಿಮ್ಮ ಮಾತಿನಲ್ಲಿ ಅಸ್ಪಷ್ಟತೆ ಮತ್ತು ತಪ್ಪು ತಿಳುವಳಿಕೆ ಉಂಟಾಗುವ ಸಾಧ್ಯತೆ ಇದೆ. ಇದರಿಂದಾಗಿ ಮನೆಯವರು ಮತ್ತು ಸಹೋದ್ಯೋಗಿಗಳೊಂದಿಗೆ ಒತ್ತಡ ಹೆಚ್ಚಾಗತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಹೂಡಿಕೆ ಅಥವಾ ದೊಡ್ಡ ಖರ್ಚಿನಿಂದಾಗಿ ನೀವು ಎಚ್ಚರದಿಂದಿರಬೇಕಾಗತ್ತೆ. ಯಾಕಂದರೆ ತಪ್ಪು ನಿರ್ಧಾರ ತೆಗೆದುಕೊಳ್ಳೋದ್ರಿಂದ ನಷ್ಟ ಅನುಭವಿಸುವ ಸಾಧ್ಯತೆ ಇದೆ. ಜನರು ಈ ಅವಧಿಯಲ್ಲಿ ಧೈರ್ಯದಿಂದಿರೋದು ಒಳ್ಳೆಯದು. ಮತ್ತು ಮಹತ್ವಪೂರ್ಣವಾದ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಸರಿಯಾಗಿ ಯೋಚಿಸೋದು ಒಳ್ಳೆಯದು. ಈ ಅವಧಿಯಲ್ಲಿ ನೀವು ನಿಮ್ಮ ಮಾತನ್ನು ನಿಯಂತ್ರಿಸೋದ್ರೊಂದಿಗೆ ಹಣಕಾಸಿಗೆ ಸಂಬಂಧಿಸಿದಂತೆ ಪಾರದರ್ಶಕತೆಯನ್ನು ಹೊಂದೋದು ಒಳ್ಳೆಯದು.
ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿ ಅಧಿಪತಿಯು ಕೂಡ ಬುಧ ದೇವನಾಗಿದ್ದಾನೆ. ಹಾಗಾಗಿ ಬುಧನ ಅಸ್ತಮ ಅನ್ನುವಂಥದ್ದು ನಿಮ್ಮ 11ನೇ ಮನೆಯ ಮೇಲೆ ಪ್ರಭಾವವನ್ನು ಬೀರುತ್ತೆ. ಆದ್ದರಿಂದ ನಿಮ್ಮ ಸಾಮಾಜಿಕ ಮತ್ತು ವ್ಯಾವಹಾರಿಕ ಸಂಪರ್ಕಗಳಲ್ಲಿ ತಪ್ಪು ತಿಳುವಳಿಕೆ ಉಂಟಾಗುವ ಸಾಧ್ಯತೆ ಇರುತ್ತೆ. ಮತ್ತು ಸ್ನೇಹಿತರು ಅಥವಾ ಸಹೋದ್ಯೋಗಿಗಳೊಂದಿಗೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಸಣ್ಣ ಪುಟ್ಟ ಮಾತುಗಳು ವಿವಾದಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಯಾವುದೇ ರೀತಿಯ ದೊಡ್ಡ ವಾದ ವಿವಾದ ಇತ್ಯಾದಿಗಳಿಂದ ದೂರ ಇರೋದು ಬಹಳ ಒಳ್ಳೆಯದು. ಈ ಸಮಯದಲ್ಲಿ ನಿಮ್ಮ ಮಾತುಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸೋದ್ರಲ್ಲಿ ಕಷ್ಟ ಎದುರಾಗಬಹುದು, ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟಾಗುವಂಥದ್ದು. ಅಲ್ಲದೆ ನೀವು ನಿಮ್ಮ ಸಂವಹನದ ಮೇಲೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಸಾಮಾಜಿಕವಾಗಿ ಸಾಕಷ್ಟು ಧೈರ್ಯದಿಂದ ಇರಬೇಕಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಬುಧನ ಅಸ್ತಮದಿಂದಾಗಿ ಶಿಕ್ಷಣ, ಪ್ರಯಾಣ, ಧಾರ್ಮಿಕ ವಿಚಾರಗಳಲ್ಲಿ ಅಡೆತಡೆಗಳನ್ನು ಎದುರಿಸ್ತಾರೆ. ಈ ಅವಧಿಯಲ್ಲಿ ವಿದೇಶಿ ಪ್ರಯಾಣ ಅಥವಾ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದ ಯೋಜನೆಗಳಲ್ಲಿ ವಿಳಂಬವಾಗುತ್ತೆ. ಸಂವಹನ ನಡೆಸುವಾಗ ತಪ್ಪು ತಿಳುವಳಿಕೆ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟಾಗಬಹುದು ಅಥವಾ ನಿಮ್ಮ ನಿರ್ಧಾರಗಳಿಂದ ಕಷ್ಟ ಎದುರಾಗಬಹುದು. ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಉತ್ತಮ ಫಲಿತಾಂಶ ದೊರಕದೇ ಇರಬಹುದು. ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಧೈರ್ಯ ಮತ್ತು ಎಚ್ಚರಿಕೆಯಿಂದ ಮುಂದೆ ಸಾಗೋದು ಒಳ್ಳೆಯದು. ಈ ಅವಧಿಯಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಮಹತ್ವಪೂರ್ಣವಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ತಿಳಿದವರ ಸಲಹೆ ಪಡ್ಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಗೆ ಸೇರಿದ ಜನರಿಗೆ ಬುಧನು ಕಟಕ ರಾಶಿಯಲ್ಲಿ ಅಸ್ತಮಿಸೋದ್ರಿಂದ ನಿಮ್ಮ 8ನೇ ಮನೆ ಮೇಲೆ ಪ್ರಭಾವವನ್ನು ಬೀರ್ತಾನೆ. ಹಾಗಾಗಿ ಈ ರಾಶಿಗೆ ಸೇರಿದ ಜನರ ಆರ್ಥಿಕ ಜೀವನದ ಮೇಲೆ, ಅಂದರೆ ಧನುರಾಶಿಗೆ ಸೇರಿದ ಜನರ ಆರ್ಥಿಕ ಜೀವನದ ಮೇಲೆ ಪ್ರಭಾವ ನೋಡಬಹುದಾಗಿದೆ. ಹಾಗಾಗಿ ಪಾಲುದಾರಿಕೆಯಲ್ಲಿ ಹೂಡಿಕೆ ಅಥವಾ ಕುಟುಂಬ ಸಂಪತ್ತಿಗೆ ಸಂಬಂಧಿಸಿದಂತೆ ಸಮಸ್ಯೆ ಎದುರಾಗತ್ತೆ. ತಪ್ಪು ತಿಳುವಳಿಕೆಯಿಂದಾಗಿ ನೀವು ಬಹಳ ಸಂಗಾತಿ ಅಥವಾ ಸಹೋದ್ಯೋಗಿಗಳೊಂದಿಗೆ ಒತ್ತಡ ಹೆಚ್ಚಾಗತ್ತೆ. ರಹಸ್ಯಮಯವಾದ ವಿಚಾರಗಳ ಬಗ್ಗೆ ಶೋಧವನ್ನು ಮಾಡೋದರಿಂದ ಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಧನುರಾಶಿಗೆ ಸೇರಿದ ಜನರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಯಾಕಂದರೆ ಈ ಸಮಯದಲ್ಲಿ ನಿಮಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆ ಎದುರಾಗುವ ಸಂಭವ ಇದೆ. ಈ ಅವಧಿಯಲ್ಲಿ ನೀವು ಯಾವುದೇ ರೀತಿಯ ಆರ್ಥಿಕ ವಿಚಾರಗಳನ್ನು ನಿರ್ಧರಿಸುವಾಗ ಕಾಗದ ಪತ್ರದಲ್ಲಿ ನಮೂದಿಸುವುದು ಒಳ್ಳೆಯದು ಮತ್ತು ನಿಮ್ಮ ಆರೋಗ್ಯವನ್ನು ಸಮಯಕ್ಕೆ ಸರಿಯಾಗಿ ಪಾಲಿಸೋದು ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಗೆ ಸೇರಿದ ಜನರಿಗೆ ಬುಧನ ಅಸ್ತಮ ನಿಮ್ಮ 5ನೇ ಮನೆ ಮೇಲೆ ಪ್ರಭಾವವನ್ನು ಬೀರುತ್ತೆ. ಈ ಅವಧಿಯಲ್ಲಿ ಮೀನರಾಶಿಗೆ ಸೇರಿದ ಜನರ ತಮ್ಮ ರಚನಾತ್ಮಕ ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗುತ್ತೆ. ಪ್ರೇಮ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆ ಅಥವಾ ಮಕ್ಕಳಿಗೆ ಸಂಬಂಧಿಸಿದಂತೆ ಚಿಂತೆಗೆ ಒಳಗಾಗ್ತೀರಿ. ಶಿಕ್ಷಣ, ರಚನಾತ್ಮಕ ಯೋಜನೆಗಳ ಬಗ್ಗೆ ನೀವು ಹೆಚ್ಚಿನ ಗಮನ ನೀಡೋದ್ರಲ್ಲಿ ಕಷ್ಟಗಳು ಎದುರಾಗುವ ಸಾಧ್ಯತೆ ಇದೆ. ಪ್ರೇಮ ಸಂಬಂಧಕ್ಕೆ ಸಂಬಂಧಿಸಿದಂತೆ ಭಾವನಾತ್ಮಕವಾಗಿ ನೀವು ಒತ್ತಡಕ್ಕೆ ಒಳಗಾಗ್ತೀರಿ. ಈ ಅವಧಿಯಲ್ಲಿ ದೊಡ್ಡ ಹೂಡಿಕೆ ಅಥವಾ ಮಹತ್ವಪೂರ್ಣವಾದ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರುವುದು ಒಳ್ಳೆಯದು. ರಚನಾತ್ಮಕ ಕೆಲಸಗಳಲ್ಲಿ ಧೈರ್ಯದಿಂದಿರಿ ಮತ್ತು ಪ್ರೀತಿ ಪಾತ್ರರೊಂದಿಗೆ ಉತ್ತಮವಾಗಿ ಮಾತನಾಡುವುದು ಒಳ್ಳೆಯದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.